ಎಂಕುಲು ಇತ್ತೆ ಪೋಂದಿಪ್ಪುನ ಪ್ಲೇಸ್ ಹಾಸನ ಡಿಪ್ಪುನಂಚಿತ್ನ Tom bridge. So independence day ಲೆಕ್ಕೊಡು ಒಂಜಿ ರೈಡ್ ಪೋದಿತ್ತ ನಮ್ಮ ಸಕಲೇಶ್ಪುರ ಹಾಸನಗ್. ಟಾಮ್ ಬ್ರಿಡ್ಜ್ ಎಂಚ ಉಂಡು ಪಂದ್ ತೂಕ ನಮ. ಟಾಮ್ ಬ್ರಿಡ್ಜ್ ನಮ್ಮ ಬತ್ತ ಟೋಮ್ ಬ್ರಿಡ್ಜ್ಗ್. Tom bridge Tom bridge Tom ಬ್ರಿಡ್ಜ್ಗೆ ಬತ್ತ ಹಾಸನ ಡಿಪ್ಪುನ. ನೆಟ್ ಒರಿ ಮಾತ್ರ ನಡ್ತೊಂಬ ಪೋರೆಗ ಆಪುನು, ರಡ್ಡ್ ಜನ ಆಪುಜಿ. ಪಂಡ ಅಂಚಿಂಚಿ ರಡ್ಡ್ ಜನ ಆಪುಜಿ, ಒರಿ ನಡ್ತೋಪುನ ಜಾಗ ಉಂಟು. ಒಂದು ಸಾಧಾರಣ ಒಂಜಿ ಏತ್ ಕಿಲೋಮೀಟರ್ ಉಂಡ್ಯಾ? ಏತ್ ಕಿಲೋಮೀಟರ್ ಉಂಡು? ಒಂಜಿ ಮೂಜಿ ಕಿಲೋಮೀಟರ್ ಉಂಡು ಎಂಚನೆ. ಒಂದು ಪಂಡ ಮಲ್ದನೆ ಏನಕ್ಕೆ ಗೊತ್ತುಂಡ ರಗೋ, ನೀರು ಪಾರೆ ನೀರು ಪಾರೆ ಮಲ್ದನ ಒಂದು ನೆಟ್ ನೀರು ಪಾರೆ ಮಲ್ದನ್. ಒಂದು ಒಂತೆ ಡಿಸ್ಟೆನ್ಸ್ ಉಂಡೆ ಅಡೆ ಮುಟ ನಡ್ತು ಹೋಪುಂಡ ಕೆಲವು ದೂರ ಬೋರ್ಡ್
ಬರ್ತತ್ತು ಇದು ಬರ್ತತ್
ಬರ್ಸತ್ತ
ನೀರು ಅರೆ ಹೋಯ್ ಅರೆ ಹೋಯ್.
ಟೋಮ್ ಬ್ರಿಡ್ಜ್
ಅತ್ ಏರಿಯಾ ಯಾವತ್ತು ಕಟ್ಟತ್ನಿ ರಘು ಆಯ್ ಮುಲ್ತದೆ ಕಟ್ರ ಸನಿ ಆಗಿ ಅತ್ ರಘು ಆಯ್ ಮುಲ್ತದೆ ಕಟ್ಟದೋಡು
they ಹೆಂಗ್ ಮೊಬೈಲ್ ಪತ್ತೊಂಡ್ರೆಲ್ಲ ಪೊಡ್ಗೆ ಒಂದು ಮಾರೆ ತಿರ್ತು ಮಿನಿ ಊರ್ನೊಂಡತ್ತ ದಾಲೇಜಿ ಪೆತ್ತದಲ್ಲ ಕೇವಲ.
ಮೇಸ್ತ್ರಿ
ಓ ಪೆತ್ತ ಅಂಬೇ ಅಂಬೇ ಫುಲ್ ಜೋಳದ ಪ್ಲಾಂಟೇಶನ್ ಸುತ್ತ. ಟಾಮ್ ಬ್ರಿಡ್ಜ್ ಉಡುಲ್ಲ, ಟಾಮ್ ಟಾಮ್ ಬ್ರಿಡ್ಜ್ ಉಡುಲ್ಲ ಹಾಸನಡ್ ನಮ್ಮ ಇಂಡಿಪೆಂಡೆನ್ಸ್ ಡೇ ರೈಡ್ ನೆಟ್ಟು ಉಂತರಿಗೆ ಪೋಡ್ಗೆ ಒಂದುಂಟು.
ಟಾಮ್ ರೆಡ್ಡಿಗೆ ಎಂಗ್ಲ ಧೈರ್ಯ ಉಂಟದ.
ಆಪುಜಿ ಗಾಯ್ಸ್, ಧೈರ್ಯ
ಪುಕ್ಕೆಲೆ ಮರೆ.
ಅವು ಪೇಂಟೆ ತೋಜಿನೋ
ಕ್ರ್ಯಾಕ್ ಕೊಡ್ತೀನಿ ಬಲ್ ಬಲ್ ಬಲ್.
ಓಲ್ ಕ್ರ್ಯಾಕ್ ಬಡ್ದು ಪೋಡ್ಗೆಲ್ಲ ಮಾರೆ ಪೋಯ್ ಮಾರೆ
ತಿರ್ಗ ಬೈ.
ಹೋಗುವ.
ಸ್ಪೀಡ್ ಬಲ್ ಬಿಡುತ್ತೆ. ಜೀನ್ಸ್ ಬೀರಡ್ ನುಕೊಂದ್ ಬಲಿ ಜೀನ್ಸ್.
ಅಡೆ ಮಟ್ಟ ಪೋಯ್ಯೆ ದೇವೈ ಅಲ್ಲಿ ಬೈಕ್ ಹೋಯ್
ಅತ್ತ ಬೊಕ ತಿರ್ತದ ತರದಿರ್ಬೋದು.
ಆಡೆ ಮಟ್ಟ ಬರ್ತ ಬೈಕ್ ಹೋಯ್ ಸೂರಜ್.
ಫುಲ್ ತರದಿರ್ಬೋದು.
ನೀರಾವರಿಗೋಸ್ಕರ ಮಲ್ದನ ಅಂಡ್ ಫುಲ್ ಅಂಡರ್ ಕನ್ಸ್ಟ್ರಕ್ಷನ್ ನಲ್ಲ ಫಿನಿಶ್ ಆತಿಚ್.
ಒಂದು ಬರ.
ಓ ಅಜ್ಜರ್ನ.
ನಿನ್ನ.
ಅಂದ್ಯಾ ಆ ಟೈಮ್ ಪೂರ ಬರ ಕೊಡ್ತೇವೆ ಬೇಟಕ್ಲೆ.
ನೋಡ್ರ ಏನೇ ಬರ್ತದ ಮನಿ ಪವರ್ ವುಮೆನ್ ಡ್ರಗ್ಸ್.
ಭಯಂಕರ ಎತ್ತಾರ ಮಾರ ಯಾರು.
ಫೇಕ್ ಪೀಪಲ್ ಬರೀ ಡೈಲಾಗ್.
ತುಲ ಐತಿ ಬರತ್ ತುಲ ಐತಿ.
ಫೇಕ್ ಪೀಪಲ್ ಬರೀ.
ಲೇ ಓಯ್, ಅಲ್ಲಿ ಬರ್ತಾರೆ ಮನಿ power women drugs.
they
ಸುರು ಕುನಸ್ ಮಲ್ಪುಗನ ಅಲ್ಪ ಪ್ಲಾನ್ ಮಲ್ಪುಗ.
ಗಂಟೆ ಬಂದೆ.